ಹಾಯ್, ಹಲೋ, ನಮಸ್ಕಾರ. ದಾವಣಗೆರೆ ಮಧ್ಯಭಾಗದಲ್ಲಿರ್ತಕ್ಕಂಥ ಹೈಸ್ಕೂಲು ಮೈದಾನದಲ್ಲಿ ಎಂಟನೇ ವರ್ಷದ ಹಿಂದೂ ಮಹಾಗಣಪತಿಯ ಧ್ವಜಸ್ತಂಭ ಪೂಜೆ ಇವತ್ತು ನೆರವೇರ್ತಾ ಇದೆ. ಸಾಕಷ್ಟು ಯುವಕರ ತಂಡ, ಒಂದಷ್ಟು ಹಿಂದೂ ಮಹಾಗಣಪತಿಯ ಟ್ರಸ್ಟ್ ಅವರು ಕೂಡ ಇವತ್ತು ಈ ಒಂದು ಧ್ವಜದ ಸ್ತಂಭದ ಪೂಜೆಯನ್ನು ಮಾಡಿದರು. ಇವತ್ತಿನ ಒಂದು ಕಂಪ್ಲೀಟ್ ಆ ಒಂದು ಧ್ವಜದ ಸ್ತಂಭದ ಹಿಂದ್ಗಡೆ ಇರ್ತಕ್ಕಂಥ ಯಾವ್ಯಾವ ರೀತಿಯಲ್ಲಿ ಮಂಟಪವನ್ನು ಮಾಡ್ತಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ. ಹೈಸ್ಕೂಲ್ ಫೀಲ್ಡಲ್ಲಿ ಇವತ್ತು ವಿಶೇಷವಾಗಿ ಒಂದು ಧ್ವಜಸ್ತಂಭ ಮಾಡಿದಿರ. ಸೊ ಏನೆಲ್ಲ ಸಿದ್ಧತೆ ನಡೀತಾ ಇದೆ ಸರ್ ಈ ವರ್ಷ?
ಎಂಟನೇ ವರ್ಷದ ಹಿಂದೂ ಮಹಾಗಣಪತಿ ಅದ್ದೂರಿ ಕಾರ್ಯಕ್ರಮಕ್ಕೆ ಈಗಾಗಲೇ ಧ್ವಜಸ್ತಂಭ ಪೂಜಾ ಕಾರ್ಯಕ್ರಮ ಮುಕ್ತಾಯವಾಗಿದೆ. ತಾವು ನೋಡಿದಂಗೆ ಈ ಸರಿ ಎಂಟನೇ ವರ್ಷದ ಹಿಂದೂ ಮಹಾಗಣಪತಿಗೆ ಬದ್ರಿನಾಥ್ ಮಹಾಮಂಟಪ ಭಾಳ ಅದ್ಧೂರಿಯಾಗಿ ಎಂಟು ವರ್ಷದಲ್ಲಿ ಇದೆ, ಭಾಳ ಅದ್ಧೂರಿಯಾಗಿ ಮೂಡಿ ಬರಲಿದೆ ಅಂತ ನನ್ನ ನನ್ನ ಅನಿಸಿಕೆ ಇದೆ.
ಹ್ಞೂ
ಅದೇ ರೀತಿ ಕಲ್ಕತ್ತಾದ ಸುಮಾರು ಇಪ್ಪತ್ತೊಂದು ಜನ ಕೆಲಸಗಾರರು ಬಂದಿದ್ದಾರೆ. ಅಲ್ಲಿ ಕೆಲಸಕ್ಕೆ ವರ್ಕ್ ಸ್ಟಾರ್ಟ್ ಆಗಿದೆ. ನೀವು ನೋಡ್ದಂಗೆ ಇದು ಇತಿಹಾಸ ನಿರ್ಮಾಣ ಆಗಲಿದೆ ದಾವಣಗೆರೆಯಲ್ಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹಾಂ, ಎಷ್ಟು ಎತ್ತರ ಏನಾದರೂ ಇದೆಯಾ ಮಾಹಿತಿ?
ಐವತ್ತಡಿ ಎತ್ತರ ಮಹಾಮಂಟಪ ನಿರ್ಮಾಣವಾಗಲಿದೆ.
ಹ್ಞೂ,
ಅರವತ್ತು ಅಡಿ ಅಗಲ, ನೂರ ಇಪ್ಪತ್ತಡಿ ಅಗಲ, ಅರವತ್ತಡಿ ಎತ್ತರ ಮಹಾಮಂಟಪ ನಿರ್ಮಾಣ ಆಗಲಿದೆ.
ಎಷ್ಟು ಅಡಿ ಗಣಪತಿ?
ಗಣಪತಿ ಹದಿನ ಹದಿನಾರು ಅಡಿ ಗಣಪತಿ ಇದೆ.
ಹ್ಞೂ,
ಐದು ಮುಖ ಪಂಚಮುಖ ಗಣಪತಿ ಈ ಬಾರಿ ಅದೇ ಆರ್ಡರ್ ಕೊಟ್ಟಿದ್ದೀವಿ ನಾವು. ಯಾಕೆಂದರೆ ಅದು ಈ ವಿಶೇಷವಾಗಿ ಗಣಪತಿ ಪಂಚಮುಖಿ ಗಣಪತಿಯನ್ನು ನಾವು ಈ ಸರಿ ಕೊಡಲೇಬೇಕು ಅಂತ ಆರು ತಿಂಗಳ ಮುಂಚೆ ನಿರ್ಣಯ ಆಗಿತ್ತು. ಅದೇ ರೀತಿ ಪಂಚಮುಖಿ ಗಣಪತಿ ಕೊಟ್ಟಿದ್ದೀವಿ. ಭಾಳ ಚೆನ್ನಾಗೂ ಇದೆ ಗಣಪತಿ ಸರಿ, ಭಾಳ ಅದ್ಧೂರಿಯಾಗಿ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ನಡೆಯಲಿದೆ ಅಂತ ನಾನು ಹೇಳ್ತೀನಿ.
ಈ ಗಣಪತಿ ವರ್ಷ ವರ್ಷ ಹೆಚ್ಚು ಜನ ಬರಲಿಕ್ಕೆ ಹೋಗ್ಲಿಕ್ಕೆ ಭಾಳಷ್ಟು ಜನ ಬರ್ತಾರೆ, ಬೇರೆ ಬೇರೆ ಹಳ್ಳಿಗಳಿಂದ ಬರ್ತಾರೆ. ಸೊ ಅವ್ರಿಗೆಲ್ಲ ಯಾವ ವ್ಯವಸ್ಥೆಗಳನ್ನು ಮಾಡ್ಬೇಕಂತ ಮಾಡಿದ್ರು?
ಸುನ್ನತನ ಈಗ ದಾವಣಗೆರೆಯಲ್ಲಿ ಹೈಸ್ಕೂಲ್ ಮೈದಾನ ವಿಶಾಲವಾಗಿದೆ. ಈ ಬಾರಿ ಎಲ್ಲ ರೀತಿಯ ಅನುಕೂಲತೆ ಮಾಡಿಕೊಡ್ತೀವಿ ಗಣಪತಿ ದರ್ಶನಕ್ಕಾಗಿ. ಮುಂದಿನ ಮುಂದಿನ ದಿನಗಳಲ್ಲಿ ಅದು ಬೇರೆ ರೀತಿಯಲ್ಲಿ ನಾವು ಏನು ಮಾಡಬೇಕು ಅನ್ನೋದಕ್ಕೆ ನಿಮಗೆ ಇನ್ನೂ ಕಾಲಾವಕಾಶಗಳಿದೆ, ನಾನು ಹೇಳ್ತೀನಿ ನಿಮಗೆ. ಈ ಸರಿ ಎರಡು ಬಸ್ ಸ್ಟ್ಯಾಂಡ್ ಇದ್ದು ಎರಡು ಬಸ್ ಸ್ಟ್ಯಾಂಡ್ ಶಿಫ್ಟ್ ಆಗಿದ್ದಾವು. ಹೈಸ್ಕೂಲ್ ಮೈದಾನ ಭಾಳ ವಿಶಾಲವಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಸಂಜೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ, ಬಂದಂತರಿಗೆ ಕೂರಕ್ಕೆ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೂಪುರೇಷೆಗಳಲ್ಲಿ ಮಾಡಬೇಕು?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಬೇಕು ಅಂತ ನಮ್ಮ ಟ್ರಸ್ಟಿಂದ ಯಾವುದೇ ತೀರ್ಮಾನಗಳಾಗಿಲ್ಲ. ಆದರೆ ನಾನು ಖಂಡಿತ ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀನಿ.
ಓಕೆ, ಸೊ ಈ ವರ್ಷದ ಜನರಿಗೆಲ್ಲ ಸಾಕಷ್ಟು ಕ್ರೇಜ್ ಕೊಡುವಂಥ ಹಿಂದೂ ಮಹಾಗಣಪತಿ ಹಬ್ಬ. ಸೊ ಎಲ್ಲೆಲ್ಲಿ ಡಿ ಜೆ ವ್ಯವಸ್ಥೆಗಳು ಯಾವ ರೀತಿ, ಅದೇನಾದರೂ ಮಾಹಿತಿ ಕೊಡ್ಲಿಕ್ಕೆ
ಇನ್ನು ಇನ್ನೂ ಅದಕ್ಕೆ ಕಾಲಾವಕಾಶ ಸಾಕಷ್ಟಿದೆ. ಇನ್ನೂ ಒಂದೂವರೆ ತಿಂ ಒಂದು ಇನ್ನೂ ನಲವತ್ತೈದು ಇನ್ನು ನಲವತ್ತು ದಿನ ನಲವತ್ತು ದಿನ ಇದೆ ಗಣಪತಿ ಪ್ರತಿಷ್ಠಾಪನೆಗೆ. ಅದು ಪ್ರತಿಷ್ಠಾಪನೆ ಆದ ನಂತರ ನಾವು ವಿಸರ್ಜನೆ ಕಾರ್ಯಕ್ರಮದ್ದು ಡೇಟ್ ಆಗಲಿ ಅಥವಾ ವಿಸ ಏನು ಡಿ ಜೆಗಳದ್ದು ಮುಂದಿನ ಮುಂದಿನ ದಿನಗಳು ಹೇಳ್ತೀನಿ ನಾನು ನಿಮಗೆ.
ನಾಗರಿಕರಿಗೆಲ್ಲರಿಗೂ ಏನು ಹೇಳ್ತಾರೆ? ಸೊ ಈ ವರ್ಷ
ದಾವಣಗೆರೆ ಜಿಲ್ಲೆ ಕರ್ನಾಟಕ ಜನತೆ ಈ ಸರಿ ಭಾಳ ವಿಶೇಷವಾದ ಪೆಂಡಲ್ ನಿರ್ಮಾಣ ಆಗಲಿದೆ. ಎಲ್ಲರೂ ಬಂದು ನೋಡ್ಲಿಕ್ಕೆ ಒಂದು ಅವಕಾಶ ಇದೆ. ಉತ್ತರ ಭಾರತದ ದೇವಸ್ಥಾನಗಳಾಗಿರೋದ್ರಿಂದ ಇಲ್ಲಿ ನಮ್ಮ ಎಲ್ಲ ಜನಗಳು ಹೋಗಿ ನೋಡ್ಲಿಕ್ಕೆ ಆಗಲ್ಲ. ಅದು ಆ ಕಾರಣಕ್ಕಾಗಿ ನಾವು ದಾವಣಗೆರೆಯಲ್ಲಿ ಮಾಡ್ತಿರೋದು. ಅದು ಬಿಟ್ಟರೆ ನಾವು ಇಲ್ಲಿ ದಾವ ಕರ್ನಾಟಕದ ಎಲ್ಲ ಟೆಂಪಲ್ಗಳಿದಾವು, ಕೆ ಸರ್ಕಾರ ಉಚಿತ ಬಸ್ ಕೊಟ್ಟಿದ್ದು ನೋಡ್ತಾರೆ. ಬಟ್ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಭಾಳ ಹಿಂದುಳಿದವರಿದ್ದಾರೆ, ಎಲ್ಲರೂ ಉತ್ತರ ಭಾರತಕ್ಕೆ ಹೋಗಿ ನೋಡೋಕ್ಕಾಗಲ್ಲ. ಇಲ್ಲಿ ನೋಡಲಿ ದಾವಣಗೆರೆಯಲ್ಲಿ ಅಂದ್ರೆ.
ಹಿಂದೂ ಮಹಾಸಭಾ ಹಿಂದೂ ಮಹಾಗಣಪತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜೊಳ್ಳಿ ಗುರುವರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಈಗ ನೋಡಿದ್ದೀರಿ ಯಾವ್ಯಾವ ರೀತಿಯ ಒಂದು ವೈಶಿಷ್ಟ್ಯತ ಹಬ್ಬವನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಈ ಸರಿ ವಿಶಿಷ್ಟವಾದ ರೀತಿಯಲ್ಲಿ ನಮ್ಮ ಅಧ್ಯಕ್ಷ ಹೇಳಿದ ಹಾಗೆ ಸ್ವರೂಪವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕೀಗಾಗಲೇ ಏಳು ವರ್ಷಗಳ ಕಾಲ ಹೆಚ್ಚು ನಮಗೆ ಜನತೆ ಸಹಕಾರವನ್ನು ಕೊಟ್ಟಿದ್ದೀರಿ. ಮುಂದೆನೂ ಕೂಡ ಕರ್ನಾಟಕ ರಾಜ್ಯ, ದಾವಣಗೆರೆ ಜಿಲ್ಲೆ, ದಾವಣಗೆರೆ ನಗರದ ಜನತೆ ಹೆಚ್ಚಿನದಾಗಿ ನಮಗೆ ಸಹಕಾರ ಕೊಡೋದ್ರ ಮುಖಾಂತರ ಈಗ ತಾನೇ ಗಣಪತಿ ಹಬ್ಬ ಪ್ರಾರಂಭವಾಗಿದೆ. ಅಧ್ಯಕ್ಷರ ನೇತೃತ್ವದಲ್ಲಿ ಧ್ವಜಸ್ತಂಭವನ್ನು ಉದ್ಘಾಟನೆ ಮಾಡೋದ್ರ ಮುಖಾಂತರ ನಾವಿವತ್ತು ಆರಂಭ ಮಾಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಭಕ್ತಾದಿಗಳು, ಸರ್ವ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ನಾವು ಇವತ್ತವರೆಗೂ ನಮ್ಮ ಅಧ್ಯಕ್ಷರ ನೇತೃತ್ವ ನಡೆಯತಕ್ಕಂಥ ಎಂಟನೇ ವರ್ಷದ ಒಂದು ವಿನಾಯಕ ಮಹೋತ್ಸವಕ್ಕೆ ಯಾವುದೇ ಒಬ್ಬ ಸಾರ್ವಜನಿಕರಿಂದ ಒಂದು ರೂಪಾಯಿನೂ ನಾವು ಯಾವತ್ತೂ ಕೂಡ ಕಲೆಕ್ಟ್ ಮಾಡಿಲ್ಲ. ನಾವೇ ಟ್ರಸ್ಟ್ನವರಾಗಿರೋದು ಮತ್ತು ಅದರ ಮೇಲೆ ಬರ್ತಕ್ಕಂಥ ಖರ್ಚನ್ನು ಅಧ್ಯಕ್ಷರೇ ಸ್ವತಃ ಮಾಡ್ತಾ ಬಂದಿದ್ದಾರೆ. ಇವತ್ತು ವಿಶಾಲತೆವಾದ ಮನಸ್ಸನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಗಣಪತಿ ಹಬ್ಬ, ಬಾಲಗಂಗಾಧರ ತಿಲಕ್ ಅವರು ಮಾಡಿರ್ತಕ್ಕಂಥ ಹಬ್ಬವನ್ನು ಆಚರಣೆ ಮಾಡ್ಕೋಬೇಕು. ಹಿಂದೂ ಸಂಪ್ರದಾಯವಾಗಿರ್ತಕ್ಕಂಥ ದೊಡ್ಡ ಹಬ್ಬ ಇವತ್ತು ನಮ್ಮ ಹಬ್ಬವನ್ನು, ಗಣಪತಿ ಹಬ್ಬವನ್ನು ಮಾಡೋದ್ರ ಮುಖಾಂತರ ಧರ್ಮವನ್ನು ಎತ್ತಿ ಹಿಡಿಯುವ ಕೆಲಸವನ್ನು ನಮ್ಮ ಹಿಂದೂ ಮಹಾಗಣಪತಿ ಮಾಡ್ತಾ ಇದೆ. ಅದಕ್ಕಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ದಾವಣಗೆರೆ ಜಿಲ್ಲೆ ಜನತೆ ಮತ್ತು ಕರ್ನಾಟಕ ರಾಜ್ಯದ ವಿವಿಧ ಮೂಲೆಗಳಿಂದ ಇಲ್ಲಿ ಆಗಮಿಸಿ ಒಂದು ವಿಶಿಷ್ಟವಾಗಿರ್ತಕ್ಕ ರೀತಿ ಗಣಪತಿ ಹಬ್ಬಕ್ಕೆ ನಮಗೆ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ತಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ.
Thank you sir. ಹಾಂ, ಸೊ ಈ ವರ್ಷದ ರೂಪ
ಅದು ಯಾವ ಹಬ್ಬ ಇದ್ರೂ ನಮ್ದು ಹಬ್ಬನೇ ಅಲ್ಲ. ಈ ವರ್ಷ ವಿಶೇಷ ಅಂತಂದ್ರೆ ಬದ್ರಿನಾಥ್ ಮಾಡಕತ್ತಿದ್ದಾರೆ.
ಹ್ಮ್
ಬದ್ರಿನಾಥ್ ಅಂತ ನೀವು ಯಾಕೆ ಅಂತ ಕೇಳಿದ್ರೆ, ಮತ್ತೆ ನಮ್ದು ಹಳೆ ಸಂಸ್ಕೃತಿ, ನಮ್ಮ ದೇವರು, ಮತ್ತು ಹಳೇದು ಅದೆಲ್ಲ ಐತೆ, ಅದನ್ನೆಲ್ಲ ತೋರಿಸ್ಬೇಕಲ್ಲ ಜನಗಳಿಗೆ. ಅದಕ್ಕೋಸ್ಕರ ಇವತ್ತು ಬದ್ರಿನಾಥ್ ಮಾಡ್ತಾರೆ, ನಾಳೆ ಗುರು ರಾಘವೇಂದ್ರನ್ ಮಾಡ್ಬೋದು, ಅಚ್ಚನಾಡ್ದ ಮಹಾಕಾಳಿದ್ ಮಾಡ್ಬೋದು, ಎಲ್ಲ ಮಾಡ್ಕೊಂತ ಹೋಗ್ತಿದ್ದಾರೆ.
ಹ್ಮ್
ಹಿಂಗೆ ಎಂಟು ವರ್ಷದಿಂದನೂ ಚೇಂಜ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಬದ್ರಿನಾಥ್ ಅದು ಇದು ಎಲ್ಲ ಮಾಡಿದ್ದಾರೆ. ಜನಗಳಿಗೆ ಒಂದು ಸಂದೇಶ ತೋರಿಸ್ಬೇಕು, ನಮ್ಮ ಸಂಸ್ಕೃತಿ ಹಿಂಗಿತ್ತು, ನಮ್ಮ ಹಿಂದೂ ಧರ್ಮ ಹಿಂಗಿತ್ತು ಅಂತ ತೋರಿಸಿದ್ದಾರೆ.
ಹ್ಮ್
ಅದ್ದೂರಿಯಾಗಿ ಮಾಡ್ತಿದ್ದಾರೆ. ನಮ್ಮ ದಾವಣಗೆರೆ ಜನ ಇದಕ್ಕೆ ಭಾಳ ಸಪೋರ್ಟಿವ್ ಆಗಿದ್ದಾರೆ. ಹೆಣ್ಮಕ್ಳು ಗಂಡ್ಮಕ್ಳು ಖುದ್ದಾಗಿ ಬಂದು ಇಲ್ಲೆಲ್ಲ ಹಿಂದೂ ಮಹಾಗಣಪತಿದು ಮ್ಯಾನೇಜ್ಮೆಂಟಿಂಗ್ ಎಲ್ಲ ಮಾಡ್ಕೊಂತ ಈ ಟ್ರಸ್ಟ್ನರಿಗೆ ಭಾಳ ಬೆನ್ನೆಲುಬಾಗಿ ನಿಂತು ನಮ್ಮ ದಾವಣಗೆರೆ ಜನ ಭಾಳ ಸಪೋರ್ಟ್ ಕೊಡ್ತಿದ್ದಾರೆ. ಅದ್ರಾಗೂ ನೀವು ಎಲ್ಲ ಭಾಳ, ನೀವು ಮೀಡಿಯಾದವರು ಭಾಳ ಸಪೋರ್ಟ್ ಕೊಟ್ಟಿದ್ದೀರಾ. ನಿಮಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಿ, ಗಣಪತಿ ಎಲ್ಲರಿಗೂ ಒಳ್ಳೇದಾಗಿ ದೇವ್ರು ಒಳ್ಳೇದು ಮಾಡಲಿ.
ಎಲ್ರಿಗೂ ನಮಸ್ಕಾರ. ಎಂಟನೇ ವರ್ಷದ ದಾವಣಗೆರೆಯಲ್ಲಿ ನಡೀತಾ ಇರ್ತಕ್ಕಂತಹ ಹಿಂದೂ ಮಹಾಗಣಪತಿಯ ಎಂಟನೇ ವರ್ಷದ ವಾರ್ಷಿಕೋತ್ಸವದ ಈ ದಿನ ಅಂದ್ರಗಂಬ ಪೂಜಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದಕ್ಕೆ ಮೊದಲದಾಗಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗಾಗಿ ಈ ದಿನ ಈಗ ಎಂಟನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಮ್ಮ ಕೇದಾರನಾಥ ಕೇದಾರನಾಥ ಆಕೃತಿಯಲ್ಲಿರುವಂತಹ ಗಣಪತಿಯನ್ನು ಕೂಡ ಇಲ್ಲಿ ನಿರ್ಮಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ದಾವಣಗೆರೆಯಲ್ಲಿರ್ತಕ್ಕಂಥ ಬದ್ರಿನ ಸಾರಿ ಬದ್ರಿನಾಥ ಬದ್ರಿನಾಥ ಕ್ಷೇತ್ರದಲ್ಲಿರ್ತ
ಮಂಟಪ ಬದ್ರಿನಾಥ್ ಮಾದರಿಯಲ್ಲಿ ಆರಾಮ್ ತಗೊಳ್ಳಿ, ರೀಟೇಕ್ ತಗೊಳ್ಳಿ, ಎಲ್ಲ ರೀಟೇಕ್ ತಗೊಳ್ಳಿ ಬಾಯ್ಸ್.
ಬದ್ರಿನಾಥ್ ಅವರ ಮಾದರಿಯಲ್ಲಿರ್ತಕ್ಕಂಥ ಗಣೇಶ ಮೂರ್ತಿಯನ್ನು ಕೂಡ ಇಲ್ಲಿ ನಿರ್ಮಿಸ್ತಾ ಇದ್ದೇವೆ. ಹಾಗೂ ಐದು ದಿನಗಳ ಕಾಲ ಸಾಂಸ್ಕೃತಿಕ ವೇದಿಕೆ ಕೂಡ ಮಾಡಲಾಗಿದೆ. ಹಾಗಾಗಿ ದಾವಣಗೆರೆಯ ಸಮಸ್ತ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಏನಂತೆ ಎಲ್ಲರೂ ಕೂಡ ಸಹಕರಿಸಿ ಆಗಮಿಸಿ ಎಲ್ಲರೂ ಕೂಡ ಹಿಂದೂ ಮಹಾಗಣಪತಿಯ ಎಲ್ಲರಿಗೂ ಕೂಡ ತಮ್ಮೆಲ್ಲರ ಪ್ರೋತ್ಸಾಹನು ಇನ್ನೂ ಹೆಚ್ಚಿನದಾಗಿ ಇರಲಿ. ಈ ವರ್ಷ ಕೂಡ ಎಂಟನೇ ವರ್ಷದ ವಾರ್ಷಿಕೋತ್ಸವ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಒಬ್ಬೊಬ್ರು ಇಲ್ಲ ನಾಲ್ಕು ನಾಲ್ಕು ಜನದಂತೆ ಬಂದು ವಾರ್ಷಿಕೋ ಕೊನೆಯ ದಿನ ಹಿಂದೂ ಮಹಾಗಣಪತಿ ದಿನದಂದು ಬಂದು ವಿಸರ್ಜನೆ ಕಾರ್ಯಕ್ರಮವನ್ನು ಹೆಚ್ಚಿನದಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸಂತೋಷ ಆಗಿದೆ. ದಾವಣಗೆರೆ ನಗರದಲ್ಲಿ ಬಹಳ ವರ್ಷಗಳಿಂದ ಹಿಂದೂ ಮಹಾಸಭಾ ಗಣಪತಿ ಪಕ್ಷಾತೀತವಾಗಿ ಎಲ್ಲ ವರ್ಗದವರು, ಸಮಾಜ ಬಂಧುಗಳು, ನಾವೆಲ್ಲ ಹಿಂದೂಗಳು ಅಂತ ಒಂದು ಪವಿತ್ರವಾದ ಭಾವನೆ ಇದೆ. ಹಿಂದೂಗಳಂದರೆ ಒಂದು ದೇಶಕ್ಕೆ ದೊಡ್ಡ ಶಕ್ತಿ. ಮತ್ತು ಹಿಂದೂ ಮಹಾಗಣಪತಿ ವಿಶೇಷವಾಗಿ ದಾವಣಗೆರೆ ನಗರದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಪ್ರತಿ ವರ್ಷ ಏನು ಧ್ವಜಸ್ತಂಭ ಪೂಜೆಗೆ ಇದುವರೆಗೂ ನಾವು ಬಂದಿರಲಿಲ್ಲ. ಭಾಳ ವರ್ಷಗಳಿಂದ ಈ ಸಮಿತಿ ಅಧ್ಯಕ್ಷ ಅಧ್ಯಕ್ಷರು ಮತ್ತು ಆತ್ಮೀಯರಂಥ ಚೊಳ್ಳಿ ಗುರುವರು ಭಾಳಷ್ಟು ಸಾರಿ ನಮ್ಮನ್ನು ಆಹ್ವಾನ ಮಾಡಿದರು. ಆದರೆ ಉತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ ಉತ್ಸವದಲ್ಲಿ ಪಾಲ್ಗೊಂಡಿವಿ. ನಿನ್ನೆ ದಿವಸ ನಮ್ಮ ಲೋಕಿಕೆರೆ ನಾಗರಾಜ್ ಮನೆಯಲ್ಲಿ ಇದ್ದಾಗ ನಮ್ಮೆಲ್ಲರಿಗೂ ಆಹ್ವಾನ ಕೊಟ್ಟು ನಾನು ಬೆಂಗಳೂರು ಹೊರಟಿದ್ದೆ. ಅದೇನೇ ಯೋಗ ಯೋಗ ಭಗವಂತನ ಕೃಪೆ, ವಿಘ್ನ ಮತ್ತು ಹಿಂದೂ ಮಹಾಸಭಾ ಗಣಪತಿಯ ಆಶೀರ್ವಾದ. ನಾವು ಭದ್ರಾ ಬಲದಂಡೆ ಆ ಭಾಗದ ರೈತರಿಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ರೈತರು ಒಟ್ಟಾಗಿ ಸೇರಿ ಒಂದು ಹೇಳಿಕೆಯನ್ನು ಕೊಡಬೇಕಂತ ಹೇಳಿ ತೀರ್ಮಾನ ಮಾಡಿ ನಿನ್ನೆ ರಾತ್ರಿಯೇ ಇಲ್ಲಿಗೂ ಭಾಗವಹಿಸಬೇಕು, ಒಂದು ಪವಿತ್ರವಾದ ಕಾರ್ಯಕ್ರಮ ಪಾಲ್ಗೊಳ್ಳಬೇಕು, ಈ ನಾಡಿಗೆ ಒಂದು ಒಳ್ಳೆಯ ಸಂದೇಶ ಹೋಗಬೇಕು. ದಾವಣಗೆರೆ ನಗರದಲ್ಲಿ ಚೊಳ್ಳಿಗುರುರವರ ನೇತೃತ್ವದಲ್ಲಿ ಹಿಂದೂ ಮಹಾಸಭಾ ಗಣಪತಿ ಇವತ್ತು ಧ್ವಜಕಂಬ ಶಂಕುಸ್ಥಾಪನೆ ಇದೆ. ಇನ್ನು ಭಾಳ ದೊಡ್ಡದಾಗಿ ಇಡೀ ರಾಜ್ಯಕ್ಕೆ ಒಂದು ಹೆಸರುವಾಸಿಯಾದ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
Okay, thank you.